Panchamasali Lingayat ಜಾತಿಗಣತಿ ಸಭೆಯಲ್ಲಿ ಗದ್ದಲ ಉಂಟಾಗ್ಬಿಟ್ಟಿದೆ. Hubballi ಯಲ್ಲಿ ನಿನ್ನೆ ರಾತ್ರಿ ನಡೆದಂಥ ಸಭೆಯಲ್ಲಿ ಕೋಲಾಹಲ ಸೃಷ್ಟಿಯಾಗಿರೋದು. ಜಾತಿ ಗಣತಿ ಧರ್ಮದ ಕಲಂನಲ್ಲಿ ಏನು ಬರೆಸ್ಬೇಕು ಅನ್ನೋದೇ ಗೊಂದಲ. ಹಿಂದೂ ಅಂತ ಬರೆಸ್ಬೇಕೋ ಲಿಂಗಾಯತ ಅಂತ ಬರೆಸ್ಬೇಕೋ ಅನ್ನೋ ಗೊಂದಲದಲ್ಲಿದ್ದಾರೆ. ಧರ್ಮದ ಕಲಂನಲ್ಲಿ ಬರೆಸುವ ಬಗ್ಗೆ ಸಮಾಜದವರಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯ ಇದೆ. ಆ ಕಾರಣಕ್ಕೆ ವಾಗ್ವಾದ ಶುರುವಾಗಿದೆ. ಸಭೆಯಲ್ಲಿ ಸೇರಿದ್ದ ಲಿಂಗಾಯತ ಸಮಾಜದ ಜನರಿಂದ ವಾಗ್ವಾದ ಮಾಡಲಾಗಿದೆ. ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುವಂತಹ ಹಿನ್ನೆಲೆಯಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ವಿಪಕ್ಷ ನಾಯಕ ಅರವಿಂದ್ ಬೆಲ್ಲದ್, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಜಯಮೃತ್ಯುಂಜಯ ಸ್ವಾಮೀಜಿಗಳ ಎದುರಲ್ಲೇ ಸಮಾಜದವರ ಜಟಾಪಟಿ ಜೋರಾಗಿ ನಡೆದಿದೆ. ಕೊನೆಗೆ ಜಾತಿ ಗಣತಿಯ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸೋದಕ್ಕೆ, ಜಾತಿ ಕಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಈ ಬಗ್ಗೆ ಜಯಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಿರ್ಧಾರ ಕೈಗೊಂಡಿದ್ದಾರೆ. ಸ್ವಾಮೀಜಿಗಳ ನಿರ್ಧಾರಕ್ಕೆ ಬದ್ಧ ಅಂತ ಒಪ್ಕೊಂಡಿದ್ದಾರೆ ಸಮಾಜದ ಜನ. ಮಹತ್ವದ ಮಾತುಕತೆ ಮಾಡಬೇಕು ಅಂತ ಹೋದ್ರು, ಬಟ್ ಗದ್ದಲ ಕೋಲಾಹಲ ಸೃಷ್ಟಿಯಾಯಿತು. ಕೊನೆಗೆ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಬೇಡ, ಜಯಮೃತ್ಯುಂಜಯ ಶ್ರೀಗಳಿಗೆ ಏನು ಹೇಳ್ತಾರೋ ಅದೇ ಫೈನಲ್ ಅಂತ ನಿರ್ಧಾರಕ್ಕೆ ಬಂದಿದ್ದಾರೆ.
ಮಾತಾಡಿ ಬರ್ಲಿ. ಇಲ್ಲಿ ಕುನ್ನೂರು ಮಾತಾಡಿ, ಮಂಜಾರ್ ಕುನ್ನೂರು. ಈಗ ಮಂಜಾರ್ ಕುನ್ನೂರು ಮಾತಾಡ್ಬೇಡ, ಮಾತಾಡ್ಬೇಕು. ಕುನ್ನೂರು ಕುನ್ನೂರು ಕರ್ಕೊಂಬರ್ರಿ, ಮಂಜಾರ್ ಕುನ್ನೂರು ನೋಡ್ರಿ. ಕುನ್ನೂರವ್ರು ಮಾತಾಡ್ರಿ, ಮಾತಾಡಿ ಮಾತಾಡಿ. ಕುನ್ನೂರು ಮಾತಾಡೋಕೆ ಅವಕಾಶ ಕೊಡ್ರಿ. ಕುನ್ನೂರು ಮಾತಾಡಿ. ಈಗ ಮಂಜುನಾಥ್ ಕುನ್ನೂರು ಅವರು ಎಲ್ಲ ಕುತ್ಕೊಳ್ರಿ. ಕುನ್ನೂರು ಸಾಹೇಬ್
ಎಲ್ಲರೂ ಶಾಂತಿ ರೀತಿಯಿಂದ ಕಾಪಾಡಬೇಕಾಗಿ ವಿನಂತಿ.
ಮಂಜುನಾಥ್ ಕುನ್ನೂರು ಮಾತಾಡಿ, ಕುನ್ನೂರು ಸಾಹೇಬ್ ಮಾತಾಡಿ.
ದಯಮಾಡಿ ದಯಮಾಡಿ ಕೂತ್ಕೊಳ್ರಿ, ಕೂತ್ಕೊಳ್ರಿ, ದಯಮಾಡಿ ಕೂತ್ಕೊಳ್ರಿ, ದಯಮಾಡಿ ಕೂತ್ಕೊಳ್ರಿ.
ನಮ್ಮಲ್ಲಿ
ಕುಂದೂರು ಬರ್ರಿ, ಕುಂದೂರು ಬರ್ರಿ, ಕುಂದೂರು ಅಣ್ಣರು ಬರ್ರಿ, ಕುಂದೂರು ಅಣ್ಣರು ಬರ್ರಿ.
ನಾನು ಅದಕ್ಕೆ ಅಂದೆ, ಕುನ್ನೂರು ಮಾತಾಡ್ಬೇಡಿ. ಕುನ್ನೂರು
ಎಲ್ಲರಿಗೂ ಅವಕಾಶ ಐತಿ, ಎಲ್ಲರಿಗೂ ಅವಕಾಶ ಐತಿ. ದಯಮಾಡಿ ಕುಂದ್ರಿ, ದಯಮಾಡಿ.
ಮಾತಾಡಿ.
ಪಂಚಮಸಾಲಿ ಜಾತಿ ಗಣತಿ ಸಭೆಯಲ್ಲಿ ಗದ್ದಲ ಗಲಾಟೆ. Hubballi ಯಲ್ಲಿ ನಿನ್ನೆ ರಾತ್ರಿ ನಡೆದಂತ ಸಭೆಯಲ್ಲಿ ಕೋಲಾಹಲ ಸೃಷ್ಟಿಯಾಗಿರೋದು. ಜಾತಿ ಗಣತಿ ಬಗ್ಗೆ ಜಾಗೃತಿ ಮೂಡಿಸೋಕೆ ಹಮ್ಮಿಕೊಂಡಿದ್ದಂತ ಸಭೆ ಜಯಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ನಡೆದಂತ ಸಭೆ. ಜಾತಿ ಗಣತಿ ಬಗ್ಗೆ ಅಭಿಪ್ರಾಯ ಹಂಚಿಕೊಳ್ಳೋದಕ್ಕೆ ಅವಕಾಶ ನೀಡದ ಹಿನ್ನೆಲೆ ಸಭೆಯಲ್ಲಿ ಜಯ ಮೃತ್ಯುಂಜಯ ಸ್ವಾಮೀಜಿ ವಿರುದ್ಧ ಆಕ್ರೋಶ ವ್ಯಕ್ತ ಆಗಿದೆ. ಸ್ವಾಮೀಜಿ ವಿರುದ್ಧ ಮಾಜಿ ಸಂಸದ ಮಂಜುನಾಥ ಕುನ್ನೂರು ಕಿಡಿಕಾರಿರೋದು. ವೇದಿಕೆ ಮೇಲೆ ಕುಳಿತಿದ್ದ ಸ್ವಾಮೀಜಿ ವಿರುದ್ಧ ಕುನ್ನೂರ ಕೆಂಡಾಮಂಡಲರಾಗಿದ್ದಾರೆ. ಕಾಂಗ್ರೆಸ್ ಬಿಜೆಪಿ ಹೊಂದಾಣಿಕೆ ಎಂದು ಆರೋಪ ಮಾಡಿದ್ದ ಕುನ್ನೂರ, ಹೊಂದಾಣಿಕೆ ರಾಜಕೀಯದಿಂದ ನಾನು ಸೈಡ್ಲೈನ್ ಆಗಿದ್ದೇನೆ ಅಂತ ಕಿಡಿಕಾರಿದ್ದಾರೆ. ಎರಡು ಬಾರಿ ಶಾಸಕ ಹಾಗೂ ಒಂದು ಬಾರಿ ಸಂಸದರಾಗಿದ್ದ ಕುನ್ನೂರ.
ಬಹುಮತದ ಆಧಾರದ ಮೇಲೆ ಬಹುಮತದ ಆಧಾರದ ಮೇಲೆ ಬಹುಮತ ಆಧಾರದ ಮೇಲೆ ಅದಕ್ಕೆ ನಾನು ಬಹುಮತದ ಮೇಲೆ ಆ ಒಂದು ವಿಚಾರವನ್ನು ವಕೀಲರ ಪರಿಷತ್ತಿನ ಅಭಿಪ್ರಾಯ, ಸಮಾಜ ಬಾಂಧವರ ಅಭಿಪ್ರಾಯ ಮೇರೆಗೆ ಆ ಒಂದು ಘೋಷಣೆಯನ್ನು ಮಾಡ್ತಾ ಇದ್ದೇನೆ ಎನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಜೈ ಪಂಚಮಸಾಲಿ. ಬೋಲೋ ಭಗವಾನ್ ಬಸ್ ಕೊಡಿ, ಕೊಡು, ಒಂದು ನಿಮಿಷ ಕೊಡು. ಬೋಲೋ ಭಗವಾನ್. ಬಹುಮತದ ಆಧಾರದ ಮೇಲೆ ಬಹುಮತದ ಆಧಾರದ ಮೇಲೆ ಬಹುಮತ ಆಧಾರದ ಮೇಲೆ ಅದಕ್ಕೆ ನಾನು ಬಹುಮತದ ಮೇಲೆ ಆ ಒಂದು ವಿಚಾರವನ್ನು ವಕೀಲರ ಪರಿಷತ್ತಿನ ಅಭಿಪ್ರಾಯ, ಸಮಾಜ ಬಾಂಧವರ ಅಭಿಪ್ರಾಯ ಮೇರೆಗೆ ಆ ಒಂದು ಘೋಷಣೆಯನ್ನು ಮಾಡ್ತಾ ಇದ್ದೇನೆ ಎನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮಾತಾಡಿ ಬರ್ಲಿ, ಇಲ್ಲಿ ಕುನ್ನೂರು ಮಾತಾಡಿ, ಮಂಜಾರ್ ಕುನ್ನೂರು. ಈಗ ಮಂಜಾರ್ ಕುನ್ನೂರು ಮಾತಾಡ್ಬೇಡಿ, ಮಾತಾಡ್ಬೇಕು. ಕುನ್ನೂರು ಕುನ್ನೂರು ಕರ್ಕೊಂಬರ್ರಿ, ನಿಂಗಪ್ಪಣ್ಣ ನೋಡ್ರಿ. ಕುನ್ನೂರವ್ರು ಮಾತಾಡ್ಲಿ, ಮಾತಾಡಿ ಮಾತಾಡಿ ಕುನ್ನೂರು ಮಾತಾಡೋಕೆ ಅವಕಾಶ ಕೊಡ್ರಿ. ಕುನ್ನೂರವ್ರು ಮಾತಾಡಿ. ಈಗ ಮಂಜುನಾಥ್ ಕುನ್ನೂರ್ ಅವರು ಎಲ್ಲ ಕೂತ್ಕೊಳ್ರಿ. ಕುನ್ನೂರು ಸಾಹೇಬ್ರು,
ಎಲ್ಲರೂ ಶಾಂತಿ ರೀತಿಯಿಂದ ಕಾಪಾಡಬೇಕಾದ ವಿನಂತಿ.
ಮಂಜುನಾಥ್ ಕುನ್ನೂರು ಮಾತಾಡಿ, ಕುನ್ನೂರು ಸಾಹೇಬ್ ಮಾತಾಡಿ.
ದಯಮಾಡಿ ದಯಮಾಡಿ ಕೂತ್ಕೊಳ್ರಿ, ಕೂತ್ಕೊಳ್ರಿ, ದಯಮಾಡಿ ಕೂತ್ಕೊಳ್ರಿ, ದಯಮಾಡಿ ಕೂತ್ಕೊಳ್ರಿ.
ನಮ್ಮಲ್ಲಿ
ಕುಂದೂರು ಬಂದ್ರಿ, ಕುಂದೂರು ಬರ್ಲಿ, ಕುಂದೂರು.
ನಾನು ಅದಕ್ಕೆ